ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಮ ಹತ್ತನೇ ತರಗತಿ ಪಠ್ಯಪುಸ್ತಕದ ಪೂರಕ ಪಾಠಗಳಲ್ಲಿ ಒಂದಾದಂತಹ ಶುಕನಾಸನ ಉಪದೇಶ ಎನ್ನುವ ಪಾಠವನ್ನ ಮಾಡ್ತಾ ಇದ್ದೇನೆ. ಈಗಾಗಲೇ ಕಳೆದ ವಿಡಿಯೋಸ್ನಲ್ಲಿ ನಾನು ಈ ಪಾಠವನ್ನ ಮಾಡಿದ್ದೇನೆ. ಆದ್ರೆ ಮುಂಚೆ ಹತ್ತನೇ ತರಗತಿ ಪಠ್ಯಪುಸ್ತಕದ ಗದ್ಯ ಭಾಗದಲ್ಲಿ ಈ ಪಾಠ ಇತ್ತು, ಅಲ್ಲಿ ತುಂಬಾನೇ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಆದ್ರೆ ಕಳೆದ ಎರಡು ವರ್ಷದಿಂದ ಈ ಒಂದು ಗದ್ಯವನ್ನ ಪೂರಕ ಪಾಠದಲ್ಲಿ ಇರಿಸಲಾಗಿದೆ. ಹಾಗಾಗಿ ಆ ಪಾಠದ ಕೆಲವೊಂದು ಆಯ್ದ ಭಾಗಗಳನ್ನ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಿಮ್ಗೆ ಸಿಂಪಲ್ ಆಗಿ ಈ ಪಾಠದ ವಿವರಣೆಯನ್ನ ಅರ್ಥ ಆಗೋ ತರ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳೇ, ಇವತ್ತು ನಾನು ಮಾಡ್ತಾ ಇರ್ತಕ್ಕಂತಹ ಪಾಠದ ಹೆಸರು ಶುಕನಾಸನ ಉಪದೇಶ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಪಾಠ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಪಾಠದ ಶೀರ್ಷಿಕೆಯ ಅರ್ಥ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಶುಕನಾಸನ ಉಪದೇಶ. ಶುಕನಾಸ ಅನ್ನೋದು ಒಬ್ಬ ಮಂತ್ರಿಯ ಹೆಸರು. ಆತ ಬರೀ ಕೇವಲ ಮಂತ್ರಿ ಅಲ್ಲ, ಆತ ಒಬ್ಬ ಹಿರಿಯ ಮಂತ್ರಿ. ಹಿರಿಯ ಮಂತ್ರಿ ಅಂದ್ರೆ ತುಂಬಾನೇ ಸೀನಿಯರ್ ಆಗಿರ್ತಕ್ಕಂಥವನು, ತುಂಬಾನೇ ಬುದ್ಧಿವಂತಿಕೆಯನ್ನ ಹೊಂದಿರತಕ್ಕಂತಹ ಒಬ್ಬ ಮಂತ್ರಿ. ಉಪದೇಶ ಅಂತ ಹೇಳಿದ್ರೆ ಆತನ ನುಡಿಗಳು. ಈಗ ಗುರುಗಳು ಶಿಷ್ಯರಿಗೆ ಉಪದೇಶವನ್ನ ಮಾಡ್ತಾರಲ್ಲ, ಆ ರೀತಿ ಶುಕನಾಸ ಅಂತಕ್ಕಂತಹ ಒಬ್ಬ ಮಂತ್ರಿ ಯಾವ ರೀತಿಯ ಉಪದೇಶದ ಮಾತುಗಳನ್ನ ಆಡಿದ್ದಾನೆ ಅನ್ನೋದನ್ನ ನಾವು ಈ ಒಂದು ಪಾಠದಲ್ಲಿ ನೋಡ್ಬೋದಾಗಿದೆ. ಇವಾಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ಬೋದು, ಶುಕನಾಸ ಯಾರಿಗೆ ಉಪದೇಶವನ್ನ ಮಾಡ್ತಿದ್ದಾನೆ, ಏನಂತ ಉಪದೇಶವನ್ನ ಮಾಡ್ತಿದ್ದಾನೆ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಇವಾಗ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈ ಶುಕನಾಸ ಅನ್ನೋನು ಒಬ್ಬ ಹಿರಿಯ ಮಂತ್ರಿ ಅಂತ ಹೇಳಿ ಹೇಳಿದ್ನಲ್ವಾ, ಹಾಗಿದ್ರೆ ಈ ಹಿರಿಯ ಮಂತ್ರಿ ಯಾರ ಆಸ್ಥಾನದಲ್ಲಿರ್ತಾನೆ ಅದನ್ನ ತಿಳ್ಕೊಬೇಕಲ್ವಾ ನೀವು ಮುಂಚೆ. ಸರಿ ಮಕ್ಳೇ, ಹೇಳ್ತೀನಿ ನೋಡಿ. ಈ ಶುಕನಾಸ ಅನ್ನುವ ಒಬ್ಬ ಹಿರಿಯ ಮಂತ್ರಿ ಕಾಶ್ಮೀರದ ರಾಜನ ಆಸ್ಥಾನದಲ್ಲಿ ಇರ್ತಾನೆ. ಕಾಶ್ಮೀರದ ರಾಜ. ಸರಿ, ಯಾರು ಕಾಶ್ಮೀರದ ರಾಜ? ಕಾಶ್ಮೀರದ ರಾಜನ ಹೆಸರು ತಾರಾಪೀಡ ಅಂತ ಹೇಳಿ. ಓಕೆನಾ? ಸೊ ಈ ತಾರಾಪೀಡನ ಆಸ್ಥಾನದಲ್ಲಿ ಆ ಶುಕನಾಸ ಇರ್ತಾನೆ. ಶುಕನಾಸ ತುಂಬಾನೇ ಬುದ್ಧಿವಂತಿಕೆಯನ್ನ ಹೊಂದಿರತಕ್ಕಂತಹ ಮಂತ್ರಿ. ತಾರಾಪೀಡನ ಆಡಳಿತದಲ್ಲಿ ಶುಕನಾಸ ನೆರವಾಗ್ತಿರ್ತಾನೆ. ನೀವು ಆ ಹಿಂದಿನ ಕ್ಲಾಸಸ್ ಅಲ್ಲಿ ಓದಿರ್ತೀರಾ, ರಾಜ ಹಾಗೂ ಮಂತ್ರಿಯ ಸುಮಾರು ಸ್ಟೋರೀಸ್ ಗಳನ್ನ ಓದಿರ್ತೀರಾ. ಅಕ್ಬರ್ನ ಆಸ್ಥಾನದಲ್ಲಿ ಬೀರ್ಬಲ್ ಅಂತಹ ಮಂತ್ರಿ ಇದ್ದ, ಕೃಷ್ಣದೇವರಾಯನ ಆಸ್ಥಾನದಲ್ಲಿ ತೆನಾಲಿ ರಾಮಕೃಷ್ಣನಂತಹ ಮಂತ್ರಿ ಇದ್ದ. ಹಾಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆ ಕಾಲದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನಂತವರ ಬುದ್ಧಿವಂತ ಮಂತ್ರಿಗಳಿದ್ರು. ಹೀಗೆ ರಾಜನಿಗೆ ಉತ್ತಮ ಆಡಳಿತದಲ್ಲಿ ಸಹಾಯ ಮಾಡ್ತಕ್ಕಂಥವ್ರು ಮಂತ್ರಿಗಳು. ಇಲ್ಲಿ ತಾರಾಪೀಡನ ಆಸ್ಥಾನದಲ್ಲಿ ಹಿರಿಯ ಮಂತ್ರಿಯಾದಂತಹ ಶುಕನಾಸ ಇರ್ತಾನೆ. ಈ ತಾರಾಪೀಡನಾದಂತಹ ಕಾಶ್ಮೀರದ ರಾಜ ಏನಿದಾನಲ್ವಾ, ಆತ ತುಂಬಾ ಚೆನ್ನಾಗಿ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಆತನ ನಂತರ ಆತನ ಮಗನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ಯಾರು ಹಾಗಿದ್ರೆ ಮಗ? ಈ ತಾರಾಪೀಡನ ಮಗನ ಹೆಸರು ಚಂದ್ರಾಪೀಡ ಅಂತ ಹೇಳಿ.
ಓಕೆನಾ? ಈ ಚಂದ್ರಾಪೀಡನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ತಾನೆ. ಹಾಗೆ ಏನೇನು ಪಟ್ಟಾಭಿಷೇಕಕ್ಕೆ ಸಿದ್ಧತೆಗಳು ಬೇಕು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾನೆ. ನೆಕ್ಸ್ಟ್ ದಿನ ಆದ್ರೆ ಚಂದ್ರಾಪೀಡನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಸಿಂಹಾಸನದ ಮೇಲೆ ಕೂರಿಸ್ಬಿಟ್ಟು. ಆ ಸಂದರ್ಭದಲ್ಲಿ ಚಂದ್ರಾಪೀಡನಿಗೆ ಭಯ ಶುರುವಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ರಾಜ ಆಗೋದು ಅಂತ ಹೇಳಿದ್ರೆ ಒಂದು ಕಡೆ ತುಂಬಾ ಸಂತೋಷವಾದಂತಹ ವಿಚಾರ, ಅದ್ರ ಜೊತೆ ಅಧಿಕಾರ, ಹಣ, ಪ್ರಜೆಗಳನ್ನ ನಿಭಾಯಿಸ್ತಕ್ಕಂತಹ ಜವಾಬ್ದಾರಿ, ರಾಜ್ಯವನ್ನ ನೋಡ್ಕೊಳ್ತಕ್ಕಂತಹ ಜವಾಬ್ದಾರಿ ಎಲ್ಲವೂ ಕೂಡ ಒಟ್ಟಿಗೆ ಬಂದು ಸೇರ್ಕೊಳ್ಳುತ್ತೆ. ನಾನು ಯಾವ ರೀತಿ ಆಡಳಿತವನ್ನ ನಿರ್ವಹಿಸ್ತೀನಿ, ಇದು ನನ್ನ ಕೈಯಿಂದ ಸಾಧ್ಯನಾ, ನಾನು ರಾಜ್ಯವನ್ನ ಸುಭಿಕ್ಷವಾಗಿ ನೋಡ್ಕೊಳ್ತೀನ, ಈ ರೀತಿ ಆತನ ಮನಸ್ಸಿನಲ್ಲೆಲ್ಲ ಸಾವಿರ ಪ್ರಶ್ನೆಗಳು ಬರೋದಕ್ಕೆ ಶುರು ಆಗುತ್ತೆ, ಆತಂಕ ಶುರು ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ದಿನ ಪಟ್ಟಾಭಿಷೇಕ ಇದೆ ಅನ್ನುವಂಥ ಸಂದರ್ಭದಲ್ಲಿ ಚಂದ್ರಾಪೀಡನಾದಂತಹ ಆ ಯುವರಾಜ ಕುಮಾರ ಏನಿದಾನಲ್ವಾ, ಯಾರ ಬಳಿಗೆ ಹೋಗ್ತಾನೆ? ಹಿರಿಯ ಮಂತ್ರಿಯಾದಂತಹ ಶುಕನಾಸನ ಬಳಿ ಹೋಗ್ತಾನೆ. ತನ್ನ ಮನಸ್ಸಿನ ಆತಂಕವನ್ನ ಶುಕನಾಸನ ಹತ್ರ ಹೇಳ್ಕೊಳ್ತಾನೆ. ಆಗ ಶುಕನಾಸ ಹೇಳ್ತಾನೆ, ಖಂಡಿತ ನೀನು ಭಯ ಪಡೋದ್ರಲ್ಲಿ ಅರ್ಥ ಇದೆ, ಆದ್ರೆ ನಾನು ಹೇಳ್ತಕ್ಕಂತಹ ಉಪದೇಶವನ್ನ, ನಾನು ಹೇಳ್ತಕ್ಕಂತಹ ನುಡಿಗಳನ್ನ ನೀನು ಅನುಸರಿಸಿದ್ರೆ ಖಂಡಿತ ಯಾವುದೇ ರೀತಿಯಾದಂತಹ ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಚಂದ್ರಾಪೀಡನಿಗೆ ಹೇಳ್ತಾನೆ. ಆಗ ಚಂದ್ರಾಪೀಡನಿಗೆ ಮನಸ್ಸು ಹಗುರ ಆಗುತ್ತೆ. ಸರಿ ಮಂತ್ರಿಗಳೇ, ನೀವು ರಾಜನಾದ್ಮೇಲೆ ನಾನು ಯಾವ ರೀತಿ ಇರ್ಬೇಕು, ಯಾವ್ಯಾವ ರೀತಿಯ ಗುಣಗಳನ್ನ ನಾನು ಬೆಳೆಸ್ಕೋಬೇಕು ಅನ್ನೋದನ್ನ ಹೇಳಿದ್ರೆ ನನಗೆ ಖಂಡಿತ ಅನುಕೂಲ ಆಗುತ್ತೆ ಅಂತ ಹೇಳಿ ಹೇಳಿದಂತಹ ಸಂದರ್ಭದಲ್ಲಿ ಶುಕನಾಸ ರಾಜನಾಗಲು ಹೊರಟಿರ್ತಕ್ಕಂಥ ಚಂದ್ರಾಪೀಡನಿಗೆ ಆ, ನೀಡ್ತಕ್ಕಂತಹ ಉಪದೇಶದ ಮಾತುಗಳನ್ನೇ ಪ್ರಸ್ತುತ ಪಾಠದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಈ ಪಾಠಕ್ಕೆ ಏನಂತ ಹೆಸರಿಟ್ಟಿದ್ದಾರೆ? ಶುಕನಾಸನ ಉಪದೇಶ ಅಂತ ಇಟ್ಟಿದ್ದಾರೆ. ಓಕೆನಾ? ಸೊ ಆ ಉಪದೇಶವನ್ನ ನಿಮಗೇನಕ್ಕೆ ಇಟ್ಟಿದ್ದಾರೆ ಗದ್ಯ ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಮಕ್ಕಳೇ, ಇಲ್ಲಿ ಶುಕನಾಸ ಅನ್ನೋ ಒಬ್ಬ ಹಿರಿಯ ಮಂತ್ರಿ, ಆತ ಹೇಳ್ತಕ್ಕಂತ ಮಾತುಗಳು ಬರೀ ರಾಜನ್ಗೆ ಅನ್ವಯಿಸೋದಿಲ್ಲ, ನಮ್ಮಂತ ನಿಮ್ಮಂತ ಸಾಮಾನ್ಯ ಮನುಷ್ಯರಿಗೂ ಕೂಡ ಈ ಎಲ್ಲಾ ಉಪದೇಶಗಳು ಅನ್ವಯ ಆಗತ್ತೆ. ಹಾಗಾಗಿ ಇದನ್ನ ನೀವು ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಒಂದು ಪಾಠವನ್ನ ಇಟ್ಟಿದ್ದಾರೆ. ಇವಾಗ ನಿಮ್ಗೆ ನೀಟಾಗಿ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ. ಇನ್ನ ಈ ಶುಕನಾಸನ ಉಪದೇಶ ಅಂತಕ್ಕಂತಹ ಆ ಒಂದು ಪಾಠವನ್ನ ಯಾವುದರಿಂದ ಆಯ್ಕೆ ಮಾಡ್ಕೊಳ್ಳಲಾಗಿದೆ ಅಂತ ಹೇಳಿ ನೋಡೋದಾದ್ರೆ, ಕಾದಂಬರಿ ಕಾದಂಬರಿ ಅನ್ನೋ ಒಂದು ಗ್ರಂಥದಿಂದ ಅಥವಾ ಒಂದು ಕೃತಿಯಿಂದ ಈ ಶುಕನಾಸನ ಉಪದೇಶ ಅನ್ನೋ ಪಾಠವನ್ನ ಆಯ್ಕೆ ಮಾಡ್ಕೊಳ್ಳಲಾಗಿದೆ. ಹಾಗಿದ್ರೆ ಯಾರು ಈ ಕಾದಂಬರಿ ಅಂತಕ್ಕಂತಹ ಒಂದು ಕೃತಿಯನ್ನ ಬರ್ದಿರೋದು ಅಂತ ಹೇಳಿ ನೋಡೋದಾದ್ರೆ, ಆಕ್ಚುಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ಶುಕನಾಸನ ಉಪದೇಶ ಅನ್ನೋದನ್ನ ಆ ಸಂಸ್ಕೃತದಲ್ಲಿ ಬರ್ದಿರ್ತಕ್ಕಂಥದ್ದು ಬಾಣಭಟ್ಟ ಅಂತ ಹೇಳಿ ಕೇಳಿದಿರ ಹೆಸರನ್ನ? ಯಾರು ಹೇಳಿ ಸಂಸ್ಕೃತದಲ್ಲಿ ಬರ್ದಿರೋದು? ಬಾಣ ಭಟ್ಟ. ಬಾಣಭಟ್ಟ ಈತ ಕನೌಜ್ನ ರಾಜನಾದಂತಹ ಹರ್ಷವರ್ಧನನ ಆಸ್ಥಾನದಲ್ಲಿ ಇರ್ತಾನೆ.
ಸೋಷಲ್ ಅಲ್ಲಿ ಓದಿರ್ತೀರಾ ಅಂತ ಅನ್ಕೊಂತೀನಿ. ಕನೌಜ್, ಕನೌಜ್ ಅನ್ನೋದು ಒಂದು ರಾಜ್ಯ ಅಥವಾ ದೇಶ. ಆ ರಾಜ್ಯದ ಅರಸ ಹರ್ಷವರ್ಧನ. ಹರ್ಷವರ್ಧನನ ಆಸ್ಥಾನದಲ್ಲಿದ್ದಂತಹ ಆಸ್ಥಾನ ಕವಿನೇ ಯಾರು? ಬಾಣಭಟ್ಟ. ಈ ಬಾಣಭಟ್ಟ ಸಂಸ್ಕೃತದಲ್ಲಿ ಬರೆದಿರ್ತಕ್ಕಂತಹ ಕಾದಂಬರಿ ಅನ್ನೋ ಪುಸ್ತಕ ಏನಿದೆ, ಅದರಲ್ಲಿ ಶುಕನಾಸನ ಉಪದೇಶ ಅನ್ನೋ ಗದ್ಯ ಏನಿದೆ ಅಲ್ವಾ, ಸೊ ಅದನ್ನ ಇಲ್ಲಿ ನಿಮಗೆ ಕನ್ನಡದಲ್ಲಿ ಇಟ್ಟಿದ್ದಾರೆ. ಹಾಗಾದ್ರೆ ಯಾರು ಕನ್ನಡಕ್ಕೆ ಅನುವಾದ ಮಾಡಿರೋದು ಅನ್ನೋದಾದ್ರೆ, ಈ ಕಾದಂಬರಿ ಅನ್ನೋ ಒಂದು ಕೃತಿಯನ್ನ ಕನ್ನಡಕ್ಕೆ ಅನುವಾದವನ್ನ ಮಾಡಿರ್ತಕ್ಕಂಥದ್ದು ವಿದ್ಯಾವಾಚಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಅಂತ ಹೇಳಿ ಖ್ಯಾತ ವಾಗ್ಮಿಗಳು ಹಾಗೆ ಸಂಸ್ಕೃತ ವಿದ್ವಾಂಸರು ಇವರು ಕನ್ನಡಕ್ಕೆ ಅನುವಾದವನ್ನ ಮಾಡಿದ್ದಾರೆ. ಹಾಗಿದ್ರೆ ಬನ್ನಿ ಲೇಖಕರ ಪರಿಚಯ ತಿಳಿದುಕೊಳ್ಳೋಣ. ಅದ್ರ ಜೊತೆ ಈ ಶುಕನಾಸನ ಉಪದೇಶ ಪಾಠದಲ್ಲಿ ಶುಕನಾಸ ಯಾವೆಲ್ಲ ಉಪದೇಶಗಳನ್ನ ಚಂದ್ರಾಪೀಡನಿಗೆ ಹಾಗೆ ನಮಗೆ ನೀಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಎಲ್ಲರ ಹತ್ರ ಕೂಡ ಪಠ್ಯಪುಸ್ತಕ ಇದೆ ಅನ್ಕೊಳ್ತೀನಿ. ಎಲ್ಲರೂ ಪಠ್ಯಪುಸ್ತಕವನ್ನ ತೆರೆಯಿರಿ. ಪಾರ್ಟ್ ಟು ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂತಹ ಕೊನೆಯ ಪಾಠ ಶುಕನಾಸನ ಉಪದೇಶ. ವಿದ್ಯಾವಾಚಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಅವರು ಈ ಒಂದು ಪಾಠವನ್ನ ರಚನೆ ಮಾಡಿದ್ದಾರೆ. ಇವಾಗ ನಾನು ಇವರ ಸಂಕ್ಷಿಪ್ತ ಪರಿಚಯವನ್ನ ತಿಳಿಸ್ಕೊಡ್ತೇನೆ. ಗದ್ಯ ಭಾಗದ ಲೇಖಕರ ಪರಿಚಯ ಆದ್ರೆ ನಿಮ್ಗೆ ಎಕ್ಸಾಮಿಗೆ ಕೇಳ್ತಾರೆ, ತುಂಬಾ ಡೀಟೇಲ್ ಆಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಆದ್ರೆ ಪೂರಕ ಪಾಠದ ಕವಿ ಪರಿಚಯವನ್ನ ಅಷ್ಟೊಂದು ಕೇಳೋದಿಲ್ಲ, ಅಷ್ಟೊಂದೇನು ಕೇಳೋದೇ ಇಲ್ಲ. ಹಾಗಾಗಿ ಆದ್ರೂ ಅವ್ರ ಬಗ್ಗೆ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಒಂದಷ್ಟು ಮಾಹಿತಿಯನ್ನ ಹೇಳ್ತಾನೆ. ಪಾಠ ಶುಕನಾಸನ ಉಪದೇಶ, ಲೇಖಕರು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ. ಬನ್ನಂಜೆ ಗೋವಿಂದಾಚಾರ್ಯ ಇವರು ಉಡುಪಿನಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿ ಆಗಸ್ಟ್ ಮೂರನೇ ತಾರೀಕು ಜನಿಸಿದರು. ಇವರ ತಂದೆ ಹೆಸರು ಪಡುಮನ್ನೂರು ನಾರಾಯಣ ಆಚಾರ್ಯ. ಹಾಗೆ ಇವರು ಕೂಡ ಸಂಸ್ಕೃತ ವಿದ್ವಾಂಸರಾಗಿದ್ರು. ಹಾಗೆ ಬನ್ನಂಜೆ ಗೋವಿಂದಾಚಾರ್ಯ ಇವರು ನಾಲ್ಕು ದಶಕಗಳ ಕಾಲ, ನಾಲ್ಕು ದಶಕ ಅಂದ್ರೆ ನಲವತ್ತು ವರ್ಷ, ನಲವತ್ತು ವರ್ಷಗಳ ಕಾಲ ಪತ್ರಕರ್ತರಾಗಿ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಕನ್ನಡ ನಾಡು ಕಂಡಂತಹ ಒಬ್ಬ ಅದ್ಭುತ ವಾಗ್ಮಿ ಹಾಗೆ ಸಂಸ್ಕೃತ ವಿದ್ವಾಂಸರು ಇವರಾಗಿದ್ದಾರೆ. ಬರೀ ಕೇವಲ ಸಂಸ್ಕೃತ ವಿದ್ವಾಂಸರಷ್ಟೇ ಅಲ್ಲ, ಕನ್ನಡ ವಿದ್ವಾಂಸರು ಕೂಡ ಇವರಾಗಿದ್ದಾರೆ. ಕನ್ನಡ ಹಾಗೆ ಸಂಸ್ಕೃತ ಎರಡೂ ಭಾಷೆನಲ್ಲೂ ಕೂಡ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಸಂಸ್ಕೃತದಲ್ಲಿ ಐವತ್ತಕ್ಕಿಂತ ಜಾಸ್ತಿ ಕೃತಿಗಳನ್ನ ರಚನೆ ಮಾಡಿದ್ರೆ, ಕನ್ನಡದಲ್ಲಿ ನೂರಕ್ಕಿಂತ ಜಾಸ್ತಿ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಾಗೆಯೇ ಇವರು ನೀಡಿದಂತಹ ಸಾಹಿತ್ಯ ಕೊಡುಗೆಗೆ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಹಾಗೆ ವೇದಗಳು, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆ ಮುಂತಾದ ಮಹಾಕಾವ್ಯಗಳ ಕುರಿತಾಗಿ ದೇಶ ವಿದೇಶಗಳಲ್ಲಿ ಸಂಚರಿಸಿ ಐವತ್ತು ಸಾವಿರ ಗಂಟೆಗಳಿಗಿಂತ ಹೆಚ್ಚಿನದಾಗಿ ಉಪದೇಶವನ್ನ ಇವರು ಮಾಡಿದ್ದಾರೆ. ಹಾಗೆ ಹಲವಾರು ದೇಶಗಳಲ್ಲಿ ಹೋಗಿ ಉಪನ್ಯಾಸಗಳನ್ನ ಕೂಡ ನೀಡಿದ್ದಾರೆ. ಸೊ ಹಾಗಾಗಿ ಇವರಿಗೆ ವಿದ್ಯಾವಾಚಸ್ಪತಿ ಅನ್ನೋದು ಅವರ ಒಂದು ನಾಲೆಡ್ಜ್ಗೆ ಸಿಕ್ಕಿರ್ತಕ್ಕಂಥ ಒಂದು ಬಿರುದಾಗಿದೆ. ಇನ್ನು ಇಷ್ಟು ಸಾಹಿತ್ಯ ಸಾಧನೆಯನ್ನ ಮಾಡಿರ್ತಕ್ಕಂತಹ ಶ್ರೀಯುತರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದೆ. ಯಾವೆಲ್ಲ ಪ್ರಶಸ್ತಿಗಳು ಅಂತ ಹೇಳಿ ನೋಡೋದಾದ್ರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಂಗಳೂರು ವಿಶ್ವವಿದ್ಯಾಲಯ ಹಾಗೆ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ, ಈ ಎರಡೂ ವಿಶ್ವವಿದ್ಯಾಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿದೆ. ಹಾಗೆ ಗೋವಿಂದಾಚಾರ್ಯರು ಅಖಿಲ ಭಾರತ ಸಂಸ್ಕೃತ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ಇನ್ನ ಇವರು ಬರೆದಿರ್ತಕ್ಕಂಥ ಕೆಲವು ಸಾಹಿತ್ಯ ಕೃತಿಗಳನ್ನ ನೋಡೋದಾದ್ರೆ, ಭಗವಂತನ ನನ್ನುಡಿ, ಬಾಣಭಟ್ಟನ ಕಾದಂಬರಿ, ಮುಗಿಲ ಮಾತು, ಹೇಳದೆ ಉಳಿದದ್ದು, ನೆನಪಾದಳು ಶಕುಂತಲೆ, ಮತ್ತೆ ರಾಮನ ಕತೆ, ಮಹಾಶ್ವೇತೆ, ಆವೆಯ ಮಣ್ಣಿನ ಆಟದ ಬಂಡಿ ಮುಂತಾದ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆ ಪ್ರಸ್ತುತ ಶುಕನಾಸನ ಉಪದೇಶ ಪಾಠವನ್ನ ಕಾದಂಬರಿ ಅನ್ನೋ ಒಂದು ಕೃತಿಯಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ಇದಿಷ್ಟು ಲೇಖಕರ ಪರಿಚಯ. ಇನ್ನ ಪಾಠದ ಪ್ರವೇಶ ಭಾಗದಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಆ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಎಲ್ರಿಗೂ ಕೂಡ ಹಣ ಅಂದ್ರೆ ಆಸೆ ಇದ್ದೇ ಇರುತ್ತೆ ಅಲ್ವಾ? ಅದನ್ನ ವಿಟಮಿನ್ ಎಂ ಅಂತ ಹೇಳಿ ಕರಿತೀವಿ. ಪ್ರಾಯಶಃ ನಾವು ಹಣ ಇಲ್ಲದೆ ಬದುಕನ್ನ ನಡೆಸೋದೇ ಕಷ್ಟ ಆಗ್ಬಿಡುತ್ತೆ. ಬೇಸಿಕ್ ನೀಡ್ಸ್ ಅಂದ್ರೆ ಅನ್ನ, ಆಹಾರ, ನೀರು, ಗಾಳಿ ಅಂತ ಹೇಳಿ ಹೇಳ್ತೀವಿ. ಆದ್ರೆ ಅದ್ರ ಜೊತೆ ಹಣನೂ ಕೂಡ ಸೇರಿಸ್ಬೋದು. ಯಾಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೆ ಜೀವನ ನಡೆಸೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ಈ ದುಡ್ಡು ಸಿಕ್ಕಾಪಟ್ಟೆ ನಮ್ಮ ಹತ್ರ ಬಂದು ಸೇರ್ಕೊಳ್ತು ಅಂದ್ರೂ ಕೂಡ ತುಂಬಾನೇ ತೊಂದರೆ ಆಗುತ್ತೆ. ಈ ಹಣ ಅನ್ನೋದು ಅನರ್ಥಗಳನ್ನ ಸೃಷ್ಟಿ ಮಾಡುತ್ತೆ ಅಂತ ಹೇಳಿ ಹಲವಾರು ಮಹಾನ್ ವ್ಯಕ್ತಿಗಳು ಹೇಳಿದ್ದಾರೆ. ಆದ್ರೆ ಹಾಗೆ ನೋಡೋದಾದ್ರೆ ಹಣ ಅನ್ನೋದು ಹಲವಾರು ತೊಂದರೆಗಳನ್ನ, ಅನರ್ಥಗಳನ್ನ ಸೃಷ್ಟಿ ಮಾಡೋದಿಲ್ಲ. ಆ ಹಣ ಯಾವ ಮನುಷ್ಯನ ಹತ್ರ ಬಂದು ಸೇರ್ಕೊಳ್ಳುತ್ತಲ್ಲ, ಆ ಮನುಷ್ಯ ಅನರ್ಥಗಳನ್ನ ಸೃಷ್ಟಿ ಮಾಡ್ತಾನೆ. ಆ ಹಣ ಅನ್ನೋದು ಯಾರ ಬಳಿನಲ್ಲಾದ್ರೂ ಸಂಚಯಿಸಿದ್ರೆ, ಹರಿದಾಡಿದ್ರೆ ಅಥವಾ ಬಂದು ಸೇರ್ಕೊಂಡ್ರೆ ಅವರ ಹತ್ರ ಒಂದು ಹಮ್ಮು ಆವರಿಸ್ಬಿಡುತ್ತೆ, ಒಂದು ಬಿಗುಮಾನ, ಒಂದು ದರ್ಪ, ಒಂದು ಅಹಂಕಾರ ಬಂದ್ಬಿಡುತ್ತೆ. ಯಾವ ರೀತಿ ಅಹಂಕಾರ? ನನ್ ಬಳಿ ದುಡ್ಡಿದೆ, ನನ್ ದುಡ್ಡಿಂದ ಏನ್ ಬೇಕಾದ್ರೂ ಕೊಂಡ್ಕೋಬಹುದು, ಯಾರನ್ನು ಬೇಕಾದ್ರೂ ಕೂಡ ನನ್ನ ಅಡಿಯಾಳಾಗಿ ನಾನು ಮಾಡಿಸ್ಕೋಬಹುದು, ನಾನು ಹೇಗ್ ಬೇಕಾದ್ರೂ ಹಾಗೆ ಬದುಕ್ಬೋದು, ಯಾರು ನನ್ನ ಕೇಳೋದಿಲ್ಲ, ನನ್ಗೆ ಯಾವುದೇ ರೀತಿಯಾದಂತಹ ನಿರ್ಬಂಧಗಳಿಲ್ಲ, ನನ್ನ ಹತ್ರ ದುಡ್ಡಿದೆ ಅಂತಕ್ಕಂಥ ಅಹಂಕಾರ ಬಂದ್ಬಿಡುತ್ತೆ. ಇದನ್ನೆಲ್ಲ ಕೆಟ್ಟ ಗುಣಗಳನ್ನ ಮಾಡೋದು ಹಣ ಅಲ್ಲ. ಆ ಹಣ ಯಾವ ಮನುಷ್ಯನ ಹತ್ರ ಬಂದ್ ಸೇರ್ಕೊಳ್ಳುತ್ತೋ ಆ ಮನುಷ್ಯ ಈ ರೀತಿ ವರ್ತನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ದುಡ್ಡು ಬಂದ್ಮೇಲೆ ನಮ್ಮ ಹತ್ರ ಹೇಗಿರ್ಬೇಕು ನಾವು ನೋಡಿ, ಹೇಗಿರ್ಬೇಕು ದುಡ್ಡು ಬಂದ್ಮೇಲೆ ಅಂತ ಹೇಳಿದ್ರೆ, ಸಂಪತ್ತು, ದುಡ್ಡು, ಅಧಿಕಾರ, ಈ ಭೂಮಿಯ ಒಡೆತನ ಇದ್ಯಾವುದು ನಮ್ದಲ್ಲ ಅನ್ನೋ ರೀತಿ ನಾವು ಬದುಕ್ಬೇಕು. ಇದೆಲ್ಲದರ ಮೇಲ್ವಿಚಾರಕನಾಗಿ ನಾನು ಬದುಕ್ತಾ ಇದ್ದೀನಿ, ನಾನು ಇದೆಲ್ಲದರ ಮೇಲ್ವಿಚಾರಕನಾಗಿ ನಾನು ಕೂತಿದ್ದೀನಿ ಅನ್ನೋ ವಿವೇಕ ಇರ್ಬೇಕು. ನೋಡಿ, ಎಷ್ಟೊಂದು ಹಣ ಆಸ್ತಿ ಮಾಡಿರೋರ್ನ ನೋಡಿರ್ತೀವಿ ನಾವು, ಆದ್ರೆ ಸತ್ಮೇಲೆ ಯಾರಾದ್ರೂ ಏನಾದ್ರೂ ಹೊತ್ಕೊಂಡು ಹೋಗ್ತಾರಾ? ಖಂಡಿತ ಯಾರು ಏನು ತಗೊಂಡೋಗಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ ಅಲ್ವಾ? ಅಲೆಕ್ಸಾಂಡರ್ ಚಕ್ರವರ್ತಿಗೆ ಇಡೀ ವಿಶ್ವವನ್ನೇ ಗೆಲ್ಬೇಕಂತ ಆಸೆ ಇತ್ತಂತೆ.
ಆದ್ರೆ ಕೊನೆಯಲ್ಲಿ ಅವನು ಸತ್ ಹೋಗ್ತಾನೆ. ಸತ್ ಹೋದಾಗ ಸತ್ ಹೋಗೋ ಸಂದರ್ಭದಲ್ಲಿ ಅವನಿಗೆ ಪ್ರಾಯಶ್ಚಿತ ಆಗುತ್ತೆ. ಆ ಸಂದರ್ಭದಲ್ಲಿ ಅವನು ಹೇಳಿದ್ನಂತೆ, ನನ್ನ ದೇಹವನ್ನ ಮಣ್ಣಿನಲ್ಲಿ ಉಳೋ ಸಂದರ್ಭದಲ್ಲಿ ನೀವು ನನ್ನ ಎರಡೂ ಕೈಗಳನ್ನ ಸಮಾಧಿಯಿಂದ ಆಚೆಗೆ ಬಿಡಿ ಅಂತ ಹೇಳಿದ್ನಂತೆ. ಯಾಕೆ ಅಂದ್ರೆ ಸಾಕಷ್ಟು ಹಣ, ಐಶ್ವರ್ಯ, ಸಂಪತ್ತು, ಸಾಮ್ರಾಜ್ಯಗಳ ಒಡೆಯನಾಗಿದ್ದಂತಹ ಅಲೆಕ್ಸಾಂಡರ್ ಸತ್ತೋದಾಗ ಏನೂ ಹೊತ್ಕೊಂಡು ಹೋಗ್ಲಿಲ್ಲ, ಅದು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಕೈಗಳನ್ನ ಆಚೆ ಬಿಟ್ಟು ಆ ನನ್ಗೆ ಮಣ್ಣು ಮಾಡಿ ಅಂತ ಹೇಳಿ ಅಲೆಕ್ಸಾಂಡರ್ ಹೇಳಿದ್ನಂತೆ. ಸೊ ಈ ರೀತಿ ಹಣ, ಅಧಿಕಾರ ಅನ್ನೋದು ಯಾವುದು ಕೂಡ ಶಾಶ್ವತ ಅಲ್ಲ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಹಾಗೆ ಸಾಮಾನ್ಯ ಮನುಷ್ಯರ ಹತ್ರ ಹಣ ಬಂದು ಸೇರ್ಕೊಂಡ್ರು ಯಾವ ರೀತಿ ವರ್ತಿಸ್ಬೇಕು ಅನ್ನೋದನ್ನ ಕೂಡ ಇಲ್ಲಿ ಹೇಳಿದ್ದಾರೆ. ಇದು ಸಾಮಾನ್ಯ ಮನುಷ್ಯನ ಕತೆ ಆಯ್ತು. ಇನ್ನ ರಾಜನಾಗ್ತಕ್ಕಂಥವನಿಗೆ ರಾಜನಾಗ್ತಕ್ಕಂಥವನಿಗೆ ಹಣ, ಅಧಿಕಾರ, ಜನಬಲ, ರಾಜ್ಯ ಎಲ್ಲವೂ ಒಟ್ಟಿಗೆ ಬಂದ್ಬಿಡುತ್ತೆ. ಸೊ ಎಲ್ಲವೂ ಒಟ್ಟಿಗೆ ಸಿಕ್ಕಾಗ ಏನಾಗುತ್ತೆ? ಖಂಡಿತ ಅವನ ಮನಸ್ಸು ವಿಚಲಿತಗೊಳ್ಳುತ್ತೆ. ಅವನು ಯಾವುದೇ ರೀತಿನಲ್ಲಿ ಬದಲಾಗ್ತಕ್ಕಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಯುವರಾಜನಾದಂತಹ ಒಬ್ಬ ರಾಜಕುಮಾರ, ಆತನ ಹೆಸರೇನು? ಚಂದ್ರಾಪೀಡ. ಆ ಚಂದ್ರಾಪೀಡನಿಗೆ ಇಲ್ಲಿ ಹಿರಿಯ ಮಂತ್ರಿಯಾದಂತಹ ಶುಕನಾಸ ಉಪದೇಶದ ನುಡಿಗಳನ್ನ ಹೇಳ್ತಾ ಇದ್ದಾನೆ. ಓಕೆನಾ? ಇವಾಗ ಲೆಸನ್ ನೋಡ್ಕೊಳ್ಳಿ. ಶುಕನಾಸನ ಉಪದೇಶ. ಉಪದೇಶದ ನುಡಿಯನ್ನಾಡಬೇಕಾದರೂ ನಿನ್ನಂತವರನ್ನು ಮಾತ್ರವೇ ಆಯ್ದುಕೊಳ್ಳಬೇಕು. ಏಕೆಂದರೆ ನಿರ್ಮಲವಾದ ಚಿತ್ತ ಮಾತ್ರವೇ ಉಪದೇಶದ ಗುಣಗಳನ್ನ ಗ್ರಹಿಸಬಲ್ಲದು. ಸ್ಫಟಿಕ ಮಣಿಯಲ್ಲಿ ಮಾತ್ರವೇ ಚಂದ್ರಮನ ಬೆಳಕು ಪ್ರತಿಬಿಂಬಿತವಾಗಬಲ್ಲದು. ಇಲ್ಲಿ ಚಂದ್ರಾಪೀಡ ಶುಕನಾಸನ ಬಂದಿದ್ದಾನೆ. ಆಗ ಶು ಶುಕನಾಸ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಈಗ ನಾವ್ ಯಾರಿಗಾದ್ರೂ ಉಪದೇಶವನ್ನ ಹೇಳ್ಬೇಕು ಅಥವಾ ಉಪದೇಶದ ನುಡಿಗಳನ್ನ ಹೇಳ್ಬೇಕು ಅಂದ್ರೆ ನಾವು ಎಂತವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂದ್ರೆ ಅವರಿಗೆ ನಿರ್ಮಲವಾದಂತಹ ಮನಸ್ಸಿರ್ಬೇಕು. ಚಿತ್ತ ಅಂದ್ರೆ ಮನಸ್ಸು, ನಿರ್ಮಲವಾದ ಮನಸ್ಸಿರ್ಬೇಕು. ಉಪದೇಶವನ್ನ ಹೇಳೋರು ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಗಮನ ಕೊಟ್ಟು ಕೇಳಿಸ್ಕೊಳ್ಳೋಣಾಗಿರ್ಬೇಕು. ಹಾಗಾಗಿ ಇಲ್ಲಿ ಚಂದ್ರಾಪೀಡ, ನೀನಾಗೆ ಇವತ್ತು ನನ್ನ ಬಳಿ ಬಂದಿದೀಯಾ ಅಂತ ಹೇಳಿದ್ರೆ ಖಂಡಿತ ನಿನಗೆ ಉಪದೇಶವನ್ನ ಕೇಳೋದಕ್ಕೆ ಆಸಕ್ತಿ ಇದೆ, ನಿನ್ನ ಮನಸ್ಸು ನಿರ್ಮಲವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಉಪದೇಶ ಮಾಡೋರ್ಗೆ ನಿನ್ನಂತವ್ರು ಸಿಕ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ. ನಿನ್ನಂತವ್ರು ಉಪದೇಶವನ್ನ ಕೇಳಿದಂತ ಸಂದರ್ಭದಲ್ಲಿ ಏನ್ ಹೇಳಿದ್ರು ಕೂಡ ಅದನ್ನ ಗ್ರಹಿಸ್ತಕ್ಕಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಏನ್ ಹೇಳಿದ್ರು ಕೂಡ ಅದನ್ನ ಅರ್ಥ ಮಾಡ್ಕೊಳ್ತೀರಾ. ಹೇಗೆ ಅಂತ ಹೇಳಿದ್ರೆ, ಸ್ಫಟಿಕ ಮಣಿಯಲ್ಲಿ ಮಾತ್ರವೇ ಚಂದ್ರಮನ ಬೆಳಕು ಪ್ರತಿಬಿಂಬಿತವಾಗಬಲ್ಲದು. ಸ್ಫಟಿಕ ಮಣಿ ಅಂತ ಹೇಳಿದ್ರೆ ಒಂದು ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂತಹ ಒಂದು ಮಣಿ. ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಏನಿರೋದು ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಆ ಸ್ಫಟಿಕ ಮಣಿನಲ್ಲಿ ಮಾತ್ರ ನಮಗೆ ಚಂದ್ರನ ಬೆಳಕು ಏನಾಗುತ್ತೆ, ರಿಫ್ಲೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಆ ರೀತಿ ಯಾರು ನಿರ್ಮಲ ಮನಸ್ಸಿನಿಂದ ಉಪದೇಶವನ್ನ ಕೇಳ್ತಾರೋ ಅವರಿಗೆ ಮಾತ್ರ ಉಪದೇಶದ ನುಡಿಗಳು ಅರ್ಥ ಆಗುತ್ತೆ. ಸೊ ನೀನು ನನಗೆ ಸಿಕ್ಕಿರೋದು ಭಾಗ್ಯ ಅಂತ ಹೇಳಿ ಉಪದೇಶವನ್ನ ನೀಡ್ತಕ್ಕಂತಹ ಶುಕನಾಸ ಚಂದ್ರಾಪೀಡನಿಗೆ ಪ್ರಾರಂಭದ ಸಾಲುಗಳನ್ನ ಹೇಳ್ತಾ ಇದ್ದಾನೆ. ನೆಕ್ಸ್ಟು, ಈ ಉಪದೇಶ ಅನ್ನೋದು ಮೂರ್ಖರ ಕಿವಿಗೆ ಹೇಗಿರುತ್ತೆ, ಹಾಗೆ ಬುದ್ಧಿವಂತರಿಗೆ ಉಪದೇಶ ಅನ್ನೋದು ಎಷ್ಟ ಆಗಿರುತ್ತೆ ಅನ್ನೋದನ್ನ ನೋಡೋಣ. ಗುರುವಾಣಿ ಎಷ್ಟು ಪರಿಶುದ್ಧವಾಗಿದ್ದರೂ ಮೂರ್ಖರ ಕಿವಿಗೆ ಅದು ಒಂದು ಹೊರೆ. ಅಂಥವರು ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟ ಪಟ್ಟುಕೊಳ್ಳುತ್ತಾರೆ. ನೋಡಿ, ಗುರುವಾಣಿ ಅಂತ ಹೇಳಿದ್ರೆ ಈಗ ಆ ಶ್ರೇಷ್ಠ ಗುರುಗಳಾಗಿರ್ಬೋದು ಅಥವಾ ಹಿರಿಯರಾಗಿರ್ಬೋದು, ಒಬ್ಬ ಮಂತ್ರಿನೇ ಆಗಿರ್ಬೋದು, ಯಾರೇ ಆಗ್ಲಿ ಒಂದಷ್ಟು ಉಪದೇಶದ ನುಡಿಗಳನ್ನ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೂರ್ಖ ಇರ್ತಾನಲ್ಲ, ಅಂದ್ರೆ ಅವನಿಗೆ ಇಂಟ್ರೆಸ್ಟ್ ಇರಲ್ಲ ಇದ್ರಲ್ಲೆಲ್ಲ. ಆ ಮೂರ್ಖನಿಗೆ ಏನ್ ಅನ್ಸುತ್ತೆ, ಅದೇನ್ ಹೇಳಿದ್ರು ಕೂಡ ಕಿವಿಗೆ ಹೊರೆ ತರ ಅನ್ಸುತ್ತೆ. ಈಗ ಶಾಲೆನಲ್ಲಿ ಕೆಲವೊಬ್ರು ಅಸಡ್ಡೆ ವಿದ್ಯಾರ್ಥಿಗಳು ಇರ್ತಾರೆ, ಅವ್ರಿಗೆ ಏನ್ ಹೇಳಿದ್ರು ಕೂಡ ಅವ್ರಿಗೆ ಅಸಡ್ಡೆ, ಜವಾಬ್ದಾರಿಯಿಂದ ಕೇಳಿಸ್ಕೊಳ್ಳಲ್ಲ ಅಲ್ವಾ? ಆ ರೀತಿ ಮೂರ್ಖರಿಗೆ ಎಂತಹ ಉಪದೇಶದ ನುಡಿಗಳನ್ನ ಹೇಳಿದ್ರು ಕೂಡ ಅವ್ರು ಯಾವ ತರ ಫೀಲ್ ಆಗ್ತಾರೆ ಅಂತ ಹೇಳಿದ್ರೆ, ಇದು ನಮ್ಮ ಕಿವಿಗೆ ಭಾರ, ಇದ್ರ ಅವಶ್ಯಕತೆ ನಮಗೆ ಇಲ್ಲ, ಇದನ್ನೆಲ್ಲ ನಾವ್ ಯಾಕೆ ಕೇಳಿಸ್ಕೋಬೇಕು ಅಂತ ಹೇಳಿ ಅನ್ಕೊಳ್ತಾರೆ. ಜೊತೆಗೆ ಅಂತವ್ರ ಕಿವಿಗೆ ಏನಾದ್ರೂ ಉಪದೇಶ ಬಿತ್ತಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಹೇಗಾಗಕ್ ಶುರು ಆಗುತ್ತೆ ಅಂತ ಹೇಳಿದ್ರೆ, ಕಿವಿಯೊಳಗೆ ತಿಳಿ ನೀರು ಹೊಕ್ಕಾಗ ಎಷ್ಟು ಸಂಕಟ ಪಡ್ತಾರೆ ನೋಡಿ. ಈಗ ಸ್ನಾನ ಮಾಡಿ ಆಚೆ ಬಂದಾಗ ನಮ್ ಕಿವಿನಲ್ಲಿ ನೀರು ಹೋಗಿತ್ತು ಅನ್ಕೊಳ್ಳಿ, ಆ ಸಂದರ್ಭದಲ್ಲಿ ನಮ್ಗೆ ತುಂಬಾ ಇರಿಟೇಷನ್ ಆಗುತ್ತೆ. ಆ ಕಿವಿಯಿಂದ ನೀರು ಆಚೆ ಯಾವಾಗ ಬರುತ್ತೋ ಅನ್ನಿಸ್ತಿರುತ್ತೆ, ತಲೆಯೆಲ್ಲ ಭಾರ ಆಗ್ತಿರುತ್ತೆ, ಕಿವಿ ಗುಯ್ ಅಂತಿರುತ್ತೆ ಅಲ್ವಾ? ಸೊ ಎಷ್ಟು ಸಂಕಟ ಆಗುತ್ತೋ ಆ ಸಂದರ್ಭದಲ್ಲಿ. ಹಾಗೆ ಉಪದೇಶವನ್ನ ಕೇಳಿಸ್ಕೊಳ್ಳೋದು ಮೂರ್ಖರಿಗೆ ಸಂಕಟ ಅಂತ ಅನ್ಸ್ಕೊಳ್ಳುತ್ತೆ. ಆದ್ರೆ ಸಜ್ಜನರಿಗೆ, ಯಾರು ಬುದ್ಧಿವಂತರಿರ್ತಾರೋ, ಯಾರು ಒಳ್ಳೆ ವ್ಯಕ್ತಿಗಳಿರ್ತಾರೋ ಅಂತವರಿಗೆ ಹಿತವಚನ ಅಥವಾ ಗುರುವಿನ ವಚನ ಅಂತಕ್ಕಂಥದ್ದು ಕಿವಿಗೆ ಒಂದು ಆಭರಣ ಇದ್ದ ಹಾಗೆ. ಈಗ ಕಿವಿಗೆ ಯಾವ್ದಾದ್ರು ಒಂದು ಆಭರಣವನ್ನ ಹಾಕೊಂಡ್ರೆ ಆ ಕಿವಿ ಇನ್ನ ತುಂಬಾ ಸುಂದರವಾಗಿ ಕಾಣಿಸುತ್ತಲ್ವಾ? ಹಾಗೆ ಹಿತವಚನ ಅಂತಕ್ಕಂಥದ್ದು ಸಜ್ಜನರಿಗೆ ಕಿವಿಗೆ ಆಭರಣ ಇದ್ದ ಹಾಗೆ. ಈ ಹಿತವಚನದಿಂದ ಸಜ್ಜನರ ಶ್ರೀಮುಖ ಇನ್ನಷ್ಟು ಶ್ರೀಮಂತವಾಗುತ್ತದೆ. ಶ್ರೀಮುಖ ಅಂದ್ರೆ ಲಕ್ಷಣವಾದಂತಹ ಮುಖ ಇನ್ನೊಂದ್ ಸ್ವಲ್ಪ ಶ್ರೀಮಂತ ಆಗುತ್ತೆ. ಈಗ ಆಲ್ರೆಡಿ ಅವ್ರು ಸಜ್ಜನರು, ಆಲ್ರೆಡಿ ಅವ್ರ ಹತ್ರ ಒಳ್ಳೆ ಗುಣಗಳಿದೆ, ಆಲ್ರೆಡಿ ಅವ್ರು ಬುದ್ಧಿವಂತರಾಗಿದ್ದಾರೆ. ಅಂತವ್ರಿಗೆ ಇನ್ನೊಂದ್ ಸ್ವಲ್ಪ ಉಪದೇಶದ ನುಡಿಗಳನ್ನ ಕೇಳಿಸ್ಕೊಂಡಾಗ ಏನಾಗುತ್ತೆ, ಅವರಲ್ಲಿ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಆ ಕಾನ್ಫಿಡೆನ್ಸ್ ಹೆಚ್ಚಾದಾಗ ಮುಖದಲ್ಲಿ ನಗು ಬರುತ್ತೆ. ನಗು ಬಂದಾಗ ಮುಖ ಆಬ್ವಿಯಸ್ಲಿ ಸುಂದರವಾಗಿ ತುಂಬಾನೇ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸುತ್ತೆ. ಮುಸ್ಸಂಜೆಯ ಚಂದ್ರ ಹೇಗೆ ಕತ್ತಲನ್ನ ಕಳೀತಾನೋ, ಈಗ ರಾತ್ರಿ ಕತ್ತಲಾಗ್ಬಿಟ್ಟಿರುತ್ತೆ, ಆ ಕತ್ತಲನ್ನ ಕಳಿಯೋದಕ್ಕೆ ಯಾರು ಬರ್ತಾರೆ? ಚಂದ್ರ ಬರ್ತಾನೆ ಅಲ್ವಾ? ಅದೇ ರೀತಿ ಉಪದೇಶ ಅಂತಕ್ಕಂಥದ್ದು ಬಗೆಯ ಕೊಳೆಯನ್ನೆಲ್ಲ, ಬಗೆ ಅಂತ ಹೇಳಿದ್ರೆ ಮನಸ್ಸು, ಮನಸ್ಸಿನ ಕೊಳೆಯನ್ನೆಲ್ಲ ಹಿತವಚನ ತೊಳೆದ್ಬಿಡತ್ತೆ. ಹಿತವಚನವನ್ನ ಯಾವಾಗ ನಾವು ಕೇಳಿಸ್ಕೊಳ್ತೀವೋ ಆಗ ನಮ್ಮ ಜೀವನದಲ್ಲಿ ಒಂದು ಶಾಂತಿ, ಒಂದು ಪರಿಪೂರ್ಣತೆ, ಒಂದು ಪಕ್ವತೆ, ಸಂಯಮ, ಈ ಎಲ್ಲ ಗುಣಗಳು ಬಂದು ಸೇರ್ಕೊಳ್ಳುತ್ತೆ. ಕುಲ ಎಷ್ಟು ಉನ್ನತವಾದರೇನು, ನೀವು ಯಾವುದೇ ಕುಲ ಆಗಿರಿ, ಎಷ್ಟೇ ಶ್ರೇಷ್ಠವಾದಂತಹ ಕುಲ ಆಗಿರ್ಲಿ, ನೀವು ಎಷ್ಟು ಬೇಕಾದ್ರೂ ಓದಿ, ಆದ್ರೆ ಮೂರ್ಖನ ದೌರ್ಜನ್ಯಕ್ಕೆ ಯಾವುದೇ ರೀತಿಯಾದಂತಹ ಮದ್ದು ಇಲ್ಲ. ಅವನು ಮೂರ್ಖ, ನಾನು ಹಾಗೇ ಇರ್ತೀನಿ ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾನೆ, ಅವನನ್ನ ಯಾರು ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ.
ಚಂದನದ ಕೊರಡಿಗೆ ಬಿದ್ದ ಬೆಂಕಿಯು ಸುಟ್ಟೇ ಸುಡುತ್ತದೆ. ಚಂದನ ಅಂದ್ರೆ ಶ್ರೀಗಂಧ. ಶ್ರೀಗಂಧವನ್ನ ದೇವರ ಮನೆಯಲ್ಲಿ ಶ್ರೇಷ್ಠ ಅಂತ ಹೇಳಿ ನಾವು ದೇವರಿಗೆ ಅರ್ಪಿಸ್ತೇವೆ. ಆ ಚಂದನವನ್ನ ತಗೊಂಡು ಹೋಗಿ ಬೆಂಕಿಗೆ ಹಾಕಿದ್ರೆ ಏನಾಗುತ್ತೆ? ಅದು ಸುಟ್ಟೇ ಸುಡುತ್ತೆ. ಬೆಂಕಿಗೆ ಏನಾದ್ರೂ ಸಾಮಾನ್ಯ ಕಟ್ಟಿಗೆ ಹಾಗೆ ಶ್ರೀಗಂಧಕ್ಕೆ ಇರ್ತಕ್ಕಂತಹ ವ್ಯತ್ಯಾಸ ಗೊತ್ತಾ? ಖಂಡಿತ ಗೊತ್ತಿಲ್ಲ. ಹಾಗೆ ಮೂರ್ಖರಿಗೂ ಕೂಡ ಉಪದೇಶದ ಮಹಿಮೆ ಗೊತ್ತಿಲ್ಲ. ನೀರು ಬಿದ್ದಾಗ ಬೆಂಕಿ ನಂದುವುದು ಸಹಜ, ಆದರೆ ಒಡಲಾಗ್ನಿ ಕಡಲೊಳಗೆಯೇ ಭುಗಿಲೆನ್ನುತ್ತದೆ. ಮೂರ್ಖರ ಪ್ರಕೃತಿಗೆ ಇದೊಂದು ಉದಾಹರಣೆ. ಮೂರ್ಖರು ಹೇಗಿರ್ತಾರೆ, ಅವರ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿದ್ರೆ, ಆ ನೀರು ಬಿದ್ದಾಗ ಬೆಂಕಿ ಏನಾಗುತ್ತೆ? ನಂದುತ್ತೆ. ನಂದೋದು ಅಂದ್ರೆ ಆರುತ್ತೆ. ಎಲ್ಲೊಂದ್ ಕಡೆ ಬೆಂಕಿ ಉರಿತಿರುತ್ತೆ ಅನ್ಕೊಳ್ಳಿ, ಅಲ್ಲಿ ಹೋಗಿ ನೀರ್ ಹಾಕಿದಾಗ ಅದು ಶಮನ ಆಗುತ್ತೆ ಅಲ್ವಾ? ಆದ್ರೆ ಒಡಲಾಗ್ನಿ, ಒಡಲಾಗ್ನಿ ಅಂದ್ರೆ ಭೂಮಿಯ ಒಳಗಿನ ಬೆಂಕಿ ಅತ್ತ ಆಯ್ತಾ, ಸಮುದ್ರದ ಒಳಗಿನ ಬೆಂಕಿ. ಆ ಸಮುದ್ರದ ಒಳಗಿನ ಬೆಂಕಿಯನ್ನ ಹೇಗೆ ಆರಿಸೋದಕ್ಕೆ ಸಾಧ್ಯ ಆಗುತ್ತೆ? ತಾಪಮಾನದಲ್ಲಿ ಏರಿಕೆಯಾದಾಗ ಸಮುದ್ರದ ಒಳಗಡೆ ಕೂಡ ಬೆಂಕಿ ಬರುತ್ತೆ. ಹಾಗೆ ನೋಡಿದ್ರೆ ಸಮುದ್ರದಲ್ಲಿ ನೀರಿರುತ್ತಲ್ವಾ, ಅಲ್ಲಿ ಬೆಂಕಿನೇ ಬರಬಾರ್ದು ಅಲ್ವಾ? ಈ ರೀತಿ ಒಡಲಾಗ್ನಿ ಅಂತಕ್ಕಂಥದ್ದು ಕಡಲಿನ ಒಳಗೇನೆ ಅದು ಭಗ್ ಅಂತ ಹೇಳಿ ಹತ್ಕೊಳ್ಳುತ್ತೆ. ಆ ರೀತಿ ಮೂರ್ಖರ ಪ್ರಕೃತಿ ಇರುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಪ್ಯಾರಾದಲ್ಲಿ ಗುರುಪದೇಶದ ಮಹತ್ವವನ್ನ ಹೇಳ್ತಾ ಇದ್ದಾರೆ. ಗುರುಪದೇಶ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಜನರ ಒಳಗಿನ ಮತ್ತು ಹೊರಗಿನ ಕೊಳೆಯನ್ನ ತೊಳೆದು ಬಿಡುವ ಶಕ್ತಿ ಇದೆ. ಒಳಗಿನ ಅಂತ ಹೇಳಿದ್ರೆ ಅಂತರಂಗ, ಹೊರಗಿನ ಅಂತ ಹೇಳಿದ್ರೆ ಬಹಿರಂಗ. ಒಬ್ಬ ಮನುಷ್ಯನ ಅಂತರಂಗ ಹಾಗೆ ಬಹಿರಂಗವನ್ನ ಶುದ್ಧಿ ಮಾಡ್ತಕ್ಕಂತಹ ಶಕ್ತಿ ಗುರುವಿನ ಉಪದೇಶಕ್ಕಿದೆ. ಹಾಗಾಗಿ ಗುರುಪದೇಶವನ್ನ ಇಲ್ಲಿ ಏನಕ್ಕೆ ಹೋಲಿಕೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ನೀರಿಲ್ಲದ ಮೀಹ. ಮೀಹ ಅಂದ್ರೆ ಸ್ನಾನ. ಸ್ನಾನ ಮಾಡೋದಕ್ಕೆ ಬಕೆಟ್ ಗಂಟ್ಲೆ ನೀರ್ ಬೇಕು ಅಲ್ವಾ? ಆದ್ರೆ ಸ್ನಾನ ಮಾಡಿದಾಗ ಏನಾಗುತ್ತೆ? ನಮ್ಮ ದೇಹ ಶುದ್ಧಿ ಆಗುತ್ತೆ. ಹಾಗೆ ನಮ್ಮ ದೇಹ, ಆತ್ಮ ಎಲ್ಲ ಶುದ್ಧ ಆಗ್ಬೇಕು ಅಂತ ಹೇಳಿದ್ರೆ ಅದು ಗುರುಪದೇಶದಿಂದ ಮಾತ್ರ ಸಾಧ್ಯ. ಸ್ನಾನ ಮಾಡಿದಾಗ ಹೇಗೆ ನಮ್ಮ ದೇಹ ಶುದ್ಧಿ ಆಗುತ್ತೋ ಹಾಗೆ ಗುರುಪದೇಶವನ್ನ ಕೇಳಿಸ್ಕೊಂಡಾಗ ನಮ್ಮ ಆಂತರ್ಯ ಮತ್ತೆ ಬಾಹ್ಯ ಎರಡೂ ಕೂಡ ಶುದ್ಧಿಯಾಗುತ್ತೆ. ಹಾಗಾಗಿ ಅದನ್ನ ನೀರಿಲ್ಲದ ಮೀಹ ಅಂತ ಹೇಳಿ ಕರೆದಿದ್ದಾರೆ. ಹಾಗೆ ತಲೆ ನೆರೆಯದೆ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು. ಸಾಮಾನ್ಯವಾಗಿ ವಯಸ್ಸಾದಾಗ ಕೂದಲೆಲ್ಲ ಬೆಳ್ಳಗಾಗತ್ತೆ, ಮೈಯೆಲ್ಲ ಸುಕ್ಕಾಗತ್ತೆ ಅಲ್ವಾ? ಅವ್ರಿಗೆ ನಾವು ಅನುಭವಸ್ಥರು, ಹಿರಿಯರು ಅಂತ ಹೇಳಿ ಕರಿತೀವಿ. ಆದ್ರೆ ಯಾರು ಗುರುಪದೇಶವನ್ನ ಕೇಳಿಸ್ಕೊಂಡಿರ್ತಾರೋ ಅವರಿಗೆ ಕೂದಲು ಬೆಳಗಾಗಿರಲ್ಲ, ಮೈ ಸುಕ್ಕಟ್ಟಿರಲ್ಲ, ಆಗ್ಲೇ ಅವ್ರಿಗೆ ಅಷ್ಟೊಂದು ಜೀವನದ ಅನುಭವ ಬಂದಿರುತ್ತೆ. ಬೊಜ್ಜು ಬೆಳೆಯದೆ ಬರುವ ಗುರುತ್ವ. ಬೊಜ್ಜು ಅಂತ ಹೇಳಿದ್ರೆ ಫ್ಯಾಟ್. ಫ್ಯಾಟ್ ಬರ್ದೇನೆ ಬರ ಫ್ಯಾಟ್ ಬೆಳಿದೇನೆ ಬರ್ತಕ್ಕಂತಹ ಒಂದು ಶಕ್ತಿ. ಈಗ ಸಾಮಾನ್ಯವಾಗಿ ದಪ್ಪಗಿರೋರಿಗೆ ಜಾಸ್ತಿ ಶಕ್ತಿ, ಸಣ್ಣಗಿರೋರಿಗೆ ಶಕ್ತಿ ಇಲ್ಲ ಅಂತಾರೆ. ಆದ್ರೆ ದಪ್ಪಗಿರೋರಲ್ಲಿ ಏನೋ ಕೊಬ್ಬು ಜಾಸ್ತಿ ತುಂಬಿಕೊಂಡಿರುತ್ತೆ ಅಲ್ವಾ? ಗುರುಪದೇಶ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತಹ ಎಕ್ಸ್ಟ್ರಾ ಫ್ಯಾಟ್ ಬರ್ದಂಗ್ಲೇನೆ ಬೆಳೆಯುತ್ತಲ್ವಾ, ಆ ರೀತಿ ಬರ್ತಕ್ಕಂತಹ ಒಂದು ಶಕ್ತಿ. ಬಂಗಾರವಿಲ್ಲದೆ ಮಾಡಿರ್ತಕ್ಕಂತಹ ಒಂದು ಕಿವಿಯ ಓಲೆ. ಸಾಮಾನ್ಯವಾಗಿ ಬಂಗಾರದ ಕಿವಿಯ ಓಲೆಗೆ ಹೆಚ್ಚಿನ ಬೇಡಿಕೆ ಹಾಗೂ ಹೆಚ್ಚಿನ ಮೌಲ್ಯ. ಆದ್ರೆ ಗುರುಪದೇಶವನ್ನ ಏನಕ್ಕೆ ಹೋಲಿಕೆ ಮಾಡ್ತಾ ಇದ್ದಾರೆ? ಬಂಗಾರವಿಲ್ಲದೆ ಮಾಡಿರ್ತಕ್ಕಂತಹ ಒಂದು ಕಿವಿಯೋಲೆ, ಅಷ್ಟೊಂದು ಬೆಲೆ ಬಾಳ್ತಕ್ಕಂಥದ್ದು. ಪಂಜು ಇಲ್ಲದೆ ಬೆಳಗುವ ಬೆಳಕು. ಪಂಜು ಅಂತ ಹೇಳಿದ್ರೆ ಬೆಂಕಿ, ಬೆಂಕಿ ಇಲ್ದೇನೆ ಬೆಳಗ್ತಕ್ಕಂತಹ ಒಂದು ದೀಪ ಅಂತ ಹೇಳಿದ್ರೆ ಅದು ಗುರುಪದೇಶ. ಉದ್ವೇಗ ಭರಿಸದ ಜಾಗರಣೆ. ಉದ್ವೇಗ ಅಂತ ಹೇಳಿದ್ರೆ ಭಯ, ಆತಂಕ. ಆತಂಕವನ್ನ ಮೂಡಿಸದೇ ಇರ್ತಕ್ಕಂತಹ ಜಾಗರಣೆ ಅಂದ್ರೆ ಯಾವುದು? ಗುರುಪದೇಶ. ಈಗ ಸಾಮಾನ್ಯವಾಗಿ ರಾತ್ರಿ ಹೊತ್ತು ಮಲಗಿರುವಾಗ ಏನಾದ್ರೂ ಒಂದ್ ಕೆಟ್ಟ ಕನ್ಸು ಬಿತ್ತು ಅಂತ ಅನ್ಕೊಳ್ಳಿ, ಆ ಸಂದರ್ಭದಲ್ಲಿ ನಿಮ್ ಮನ್ಸಿಗೆ ತುಂಬಾ ಭಯ ಆಗ್ಬಿಡುತ್ತೆ. ಆವಾಗ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ನಮ್ಗೆ, ಜಾಗರಣೆ, ಬೆಳಿಗ್ಗೆ ಯಾವಾಗ ಆಗುತ್ತೋ ಅಂತ ಹೇಳಿ ಕಾಯ್ತಾ ಇರ್ತೀವಿ ಅಲ್ವಾ? ಹಾಗೆ ಗುರುಪದೇಶ ಅನ್ನೋದು ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಭಯವನ್ನ ಕಳೆಯುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ನಂತರ ಎಲ್ಲಕ್ಕಿಂತ ರಾಜರುಗಳಿಗೆ ಈ ಮಾತು ಮುಖ್ಯ. ಅವರಿಗೆ ಉಪದೇಶಿಸುವವರೇ ಕಮ್ಮಿ. ರಾಜರ ಬಾಯಿಂದೆಲ್ಲ ಉದುರಿದ್ದೆಲ್ಲ ಅಣಿಮುತ್ತು ಎಂದು ಅದನ್ನೇ ಮರುನುಡಿದು ಬಾಳುವ ಹೌದು ಬಸವಗಳೇ ಹೆಚ್ಚು. ರಾಜತ್ವವನ್ನು ಕಂಡು ಹೆದರಿ ಸಾಯುವ ಮಂದಿ ಇನ್ನೇನು ಮಾಡಿ ಯಾರು? ಇನ್ನ ನಂತರ ರಾಜರ ಬಗ್ಗೆ ಹೇಳ್ತಾ ಇದ್ದಾರೆ. ಎಲ್ಲಕ್ಕಿಂತ ರಾಜರುಗಳಿಗೆ ಈ ಮಾತು ಮುಖ್ಯ ಆಗತ್ತೆ. ರಾಜರಿಗೆ ಉಪದೇಶ ನೀಡೋರೇ ಕಮ್ಮಿ. ಯಾಕಂದ್ರೆ ರಾಜನ್ ಮಾತೆ ಎಲ್ರು ಕೇಳ್ಬೇಕಾಗಿರೋದು. ರಾಜನ್ ಹೋಗ್ಬಿಟ್ಟು ಯಾರಾದ್ರೂ ಹಾಗಿರು ಹೀಗಿರು ಅಂತ ಹೇಳ್ತಾರಾ? ಖಂಡಿತ ಯಾರು ಹೇಳೋ ಧೈರ್ಯ ಮಾಡಲ್ಲ. ಸೊ ಜನ ಹೇಗಿರ್ತಾರೆ ಆ ರಾಜ್ಯದಲ್ಲಿ, ರಾಜನ್ ಬಾಯಿಂದ ಏನ್ ಬಂದ್ರು ಕೂಡ ಅದು ಅಣಿಮುತ್ತಿದ್ದಂಗೆ, ಅವನೇನ್ ಹೇಳಿದ್ರು ಕೂಡ ಅದನ್ನ ನಾವು ಆ ಪಾಲಿಸ್ಬೇಕು ಅಂತ ಹೇಳಿ ಅನ್ಕೊಂತಾರೆ. ಹಾಗೆ ರಾಜನಿಗೆ ಮರು ನೋಡುದು ಅಂದ್ರೆ ಪುನಃ ವಾಪಸ್ ಪ್ರಶ್ನೆ ಕೇಳೋ ಧೈರ್ಯ ಯಾರು ಮಾಡೋದಿಲ್ಲ. ರಾಜ ಏನ್ ಹೇಳಿದ್ರು ಹೌದು ಹೌದು ಅನ್ನೋ ಹೌದು ಬಸವಗಳೇ ಹೆಚ್ಚು. ಈಗ ರಸ್ತೆನಲ್ಲೆಲ್ಲ ಬಸವಣ್ಣನ ಇಟ್ಕೊಂಡ್ ಬರ್ತಾರೆ ನೋಡಿ, ಮೂಕ್ ಬಸವಣ್ಣ ಅಂತ ಕರೀತಾರೆ. ಆ ಮೂಕ್ ಬಸವಣ್ಣಗಳು ಯಾವಾಗ್ಲೂ ಕತ್ತಿಂಗೆಲ್ಲ ಆಡ್ಸ್ತಿರುತ್ತೆ ಅಲ್ವಾ, ಹೋಗ್ಬಿಡ್ತಿರುತ್ತೆ. ಹಾಗೆ ರಾಜ ಏನ್ ಹೇಳಿ ಯಾಕಪ್ಪ ಬೇಕು ರಾಜನ್ ಎದುರಾಕೊಳ್ಳೋದು ಅಂದ್ಬಿಟ್ಟು ಎಲ್ಲಾರು ಏನ್ ಮಾಡ್ತಿರ್ತಾರೆ, ಪ್ರಜೆಗಳು ರಾಜ ಹೇಳಿದಕ್ಕೆಲ್ಲ ಹ್ಞೂ ಹ್ಞೂ ಅಂತ ಹೂಗುಡ್ತಿರ್ತಾರಲ್ವಾ. ಸೊ ಈ ರೀತಿ ನಮ್ಮ ರಾಜ್ಯದಲ್ಲಿ ರಾಜ ಹೇಳಿದಕ್ಕೆ ಹೂಗುಟ್ಟೋ ಜನ ಇರೋದೇ ಹೆಚ್ಚು. ರಾಜತ್ವವನ್ನ ಹೆದರಿ ಸಾಯುವ ಮಂದಿ ಇನ್ನೇನು ಮಾಡಿ ಯಾರು, ಅಯ್ಯೋ ಯಾಕ್ ಬೇಕಪ್ಪ ರಾಜನ್ ಎದುರಾಕೊಳ್ಳೋದು, ಅವನಿನ್ನೇನ್ ಮಾಡ್ಬಿಡ್ತಾನೋ ತಿರ್ಗಾ ಅಂತ ಹೇಳ್ಬಿಟ್ಟು ಆ ರಾಜನನ್ನ ನೋಡಿ ಆ ಏನೇ ನಡೀತಿದ್ರು ಕಣ್ಮುಂದೆ ಅದನ್ನ ತಡ್ಕೊಂಡಿರ್ತಕ್ಕಂತಹ ಜನರೇ ಹೆಚ್ಚಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನ ನಂತರ ರಾಜ ಮನೆತನದಲ್ಲಿ ಹುಟ್ಟಿದವರಿಗೆ ಹೇಗಿರುತ್ತೆ ಬುದ್ಧಿ ಅನ್ನೋದನ್ನ ಇಲ್ಲಿ ಹೇಳ್ತಿದ್ದಾರೆ ನೋಡಿ. ರಾಜ ಮನೆತನದಲ್ಲಿ ಹುಟ್ಟಿದ್ರೆ ಸಾಕು ಅಥವಾ ಶ್ರೀಮಂತರ ಮನೆತನದಲ್ಲಿ ಹುಟ್ಟಿದ್ರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗ್ಬಿಟ್ಟಿರುತ್ತೆ. ಯಾರ್ ಏನ್ ಹೇಳಿದ್ರು ಅವ್ರ ಕಿವಿ ಒಳಗಡೆ ಹೋಗೋದಿಲ್ಲ. ಎಂತಹ ಉಪದೇಶವನ್ನೇ ನೀವು ಮಾಡ್ರಿ, ಎಂತಹ ಗುರುಗಳನ್ನ ಕರ್ಕೊಂಡು ಮಹಾನ್ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದು ನೀವು ಉಪದೇಶ ಮಾಡಿ, ಅದು ಅವ್ರ ಕಿವಿಗೆ ನಾಟೋದಿಲ್ಲ. ಕೆಲವೊಂದ್ಸರಿ ಯಾರ್ದೋ ದಾಕ್ಷಿಣ್ಯಕ್ಕೆ ಉಪದೇಶವನ್ನ ಕೇಳಿಸ್ಕೊಳ್ತಾರೆ, ಅಂದ್ರೆ ಏನೋ ಬಲವಂತವಾಗೋ ಅಥವಾ ಯಾರೋ ಹೇಳಿದ್ರು ಅಂತಾನೋ ಉಪದೇಶವನ್ನ ಕೇಳಿಸ್ಕೊಂಡ್ರು ಅದನ್ನ ಇಂಟ್ರೆಸ್ಟಿಂಗ್ ಆಗಿ ಕೇಳಿಸ್ಕೊಳ್ಳಲ್ಲ. ಒಂದ್ ರೀತಿ ಅನಾದರದ ಭಾವದಿಂದ ಯಾವುದೇ ರೀತಿಯಾದಂತಹ ಆಸಕ್ತಿ ಇಲ್ಲದೆ, ಆ ಉಪದೇಶ ನೀಡೋರ್ಗೆ ಯಾವುದೇ ರೀತಿಯ ಗೌರವವನ್ನ ಕೊಡದೆ ಅವರು ಏನ್ ಮಾಡ್ತಿರ್ತಾರೆ, ಉಪದೇಶವನ್ನ ಕೇಳಿಸ್ಕೊಳ್ತಿರ್ತಾರೆ. ಇದು ಅವರ ಮೋರೆಯಲ್ಲಿ, ಮೋರೆ ಅಂದ್ರೆ ಮುಖ, ಅವರ ಮುಖದಲ್ಲಿ ಕಾಣಿಸ್ಕೊಳ್ತಿರುತ್ತೆ. ಇನ್ನು ಉಪದೇಶ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟ ಇಲ್ದಿರೋರು ಹೇಗ್ ಕೂತಿರ್ತಾರೆ? ಆನೆಯಂತೆ ಅರೆ ಮುಚ್ಚಿದ ಕಣ್ಣಿನಲ್ಲಿ ಕೂತಿರ್ತಾರೆ. ಸೊ ಆನೆ ಮದ ಪ್ರಾಣಿ ಅಲ್ವಾ? ಸೊ ಆನೆ ಹೇಗಿರುತ್ತೋ ಹಾಗೆ ಆನೆ ತರ ಅವರು ಆ ಕೂತಿರ್ತಾರೆ. ಯಾವ ರೀತಿ ಕೂತಿರ್ತಾರೆ? ನನಗೆ ಉಪದೇಶ ಮಾಡ್ಬೇಕಾಗಿರೋದೇನೂ ಇಲ್ಲ, ನನಗೆಲ್ಲಾ ಗೊತ್ತಿದೆ, ಇವ್ರು ಯಾರು ನನಗ್ ಹೇಳೋಕೆ ಅನ್ನೋ ಮನೋಭಾವನೆಯಲ್ಲಿ ಅವರು ಕೂತಿರ್ತಾರೆ. ಇಂಥ ಸಂದರ್ಭದಲ್ಲಿ ಯಾರು ಉಪದೇಶ ನೀಡೋಕ್ ಬಂದಿರ್ತಾರಲ್ವಾ, ಅಂತಹ ಗುರುಗಳಿಗೆ ಏನನ್ಸುತ್ತೆ, ಅಯ್ಯೋ ದೇವ್ರೆ, ಹೋಗಿ ಹೋಗಿ ಇಂಥ ವ್ಯಕ್ತಿಗಳಿಗೆ ಏನಕ್ಕಪ್ಪ ನನಗೆ ಉಪದೇಶ ನೀಡೋ ಸಂದರ್ಭ ಬಂತು ಅಂತ ಹೇಳಿ ನೊಂದ್ಕೊಳ್ತಾರೆ. ಏನಪ್ಪಾ ಇಂತಹ ಗತಿ ಬಂದ್ಬಿಡ್ತಲ್ಲ, ಇದು ನನ್ನ ದೌರ್ಭಾಗ್ಯ ಅಂತ ಅನ್ಕೊಂತಾರೆ, ತುಂಬಾನೇ ನೊಂದ್ಕೊಳ್ತಾರೆ. ರಾಜರ ಪ್ರಕೃತಿಯೇ ಹಾಗೆ. ಸಾಮಾನ್ಯವಾಗಿ ರಾಜ ಅನ್ನೋ ಪಟ್ಟ ಸಿಕ್ಕ ತಕ್ಷಣ ಅವನಿಗೆ ಈ ಎಲ್ಲ ಕೆಟ್ಟ ಗುಣಗಳು ಬಂದ್ಬಿಡುತ್ತೆ. ಅಹಂಕಾರದ ದಾಹಜ್ವರ ತಲೆಗಡರುತ್ತೆ. ಇದುವರೆಗೂ ಆತ ಅರಮನೆಯಲ್ಲಿ ಇರ್ತಕ್ಕಂತಹ ಒಬ್ಬ ರಾಜನ ಪುತ್ರ ಆಗಿರ್ತಾನೆ. ಆದ್ರೆ ಒಂದ್ಸರಿ ಅವನಿಗೆ ರಾಜ ಅಂತ ಆದ ತಕ್ಷಣ ಅಹಂಕಾರ ಬಂದ್ಬಿಡುತ್ತೆ, ದರ್ಪ ಬಂದ್ಬಿಡುತ್ತೆ, ಹಣ, ಆಸ್ತಿ, ಸಂಪತ್ತು ಎಲ್ಲ ಒಟ್ಟಿಗೆ ಬಂದ್ಬಿಡುತ್ತೆ. ಆಗ ಆತನ ಮನಸ್ಸಿನಲ್ಲಿ ಕತ್ತಲೆ ತುಂಬಿಕೊಂಡ್ಬಿಡುತ್ತೆ. ಎಲ್ಲಾ ದುಡ್ಡಿನ ಮಹಿಮೆ. ದುಡ್ಡಿಲ್ಲ ಅಂದಾಗ ಎಲ್ರೂ ಕೂಡ ಚೆನ್ನಾಗಿರ್ತಾರೆ, ರಾಜ ಆಗ್ಲಿ ಸಾಮಾನ್ಯ ವ್ಯಕ್ತಿ ಆಗ್ಲಿ. ಆದ್ರೆ ವ್ಯಕ್ತಿ ಹತ್ರ ದುಡ್ಡು ಬಂದ್ ಸೇರಕ್ ಶುರು ಆಯ್ತು ಅಂತ ಹೇಳಿದ ತಕ್ಷಣ ಆತ ಬದಲಾಗ್ಬಿಡ್ತಾನೆ. ಯಾಕೆ ಅಂತ ಹೇಳಿದ್ರೆ ದುಡ್ಡು ದುರಭಿಮಾನದ ತವರು. ದುಡ್ಡು ಯಾವ ವ್ಯಕ್ತಿ ಹತ್ರ ಬಂದ್ ಸೇರ್ಕೊಳ್ಳುತ್ತೋ ಆ ವ್ಯಕ್ತಿ ದುರಭಿಮಾನದ ಗುಣಗಳನ್ನ ಬೆಳೆಸ್ಕೊಳ್ತಾನೆ, ಕೆಟ್ಟ ಗುಣಗಳನ್ನ ಬೆಳೆಸ್ಕೊಳ್ತಾನೆ. ಹಾಗಾಗಿ ದುಡ್ಡಿನ ತವ್ರ ಮನೆನೇ ದುರಭಿಮಾನ ಅಂತ ಹೇಳ್ತಾರೆ. ಯಾರಿಗೆ ದುಡ್ಡಿನ ಪೈತ್ಯ ಅಡರಿರುತ್ತಲ್ಲ, ಪೈತ್ಯ ಅಂದ್ರೆ ಪಿಶಾಚಿ, ಹಣದ ಪಿಶಾಚಿ ಯಾರಿಗೆ ಅಡರಿರುತ್ತಲ್ಲ ಅವ್ರಿಗೆ ಜಗತ್ತೆಲ್ಲ ಹೇಗ್ ಕಾಣಿಸುತ್ತೆ? ತುಂಬಾನೇ ಚಿಕ್ಕದಾಗಿ, ಕ್ಷುದ್ರವಾಗಿ, ಕೀಳಾಗಿ ಕಾಣಿಸುತ್ತೆ. ನನ್ನ ಹತ್ರ ದುಡ್ಡಿದೆ, ಈ ಪ್ರಪಂಚ ಏನ್ ಮಹಾ, ಈ ಭೂಮಿ ಏನ್ ಮಹಾ, ನಾನೇನ್ ಬೇಕಾದ್ರೂ ಕೊಂಡ್ಕೊಂಡ್ಬಿಡ್ತೀನಿ. ಹಿಂದೆಲ್ಲ ಅನೇಕ ಚಕ್ರವರ್ತಿಗಳು ಇದೇ ರೀತಿ ಇದ್ರು. ಸೊ ಈ ರೀತಿಯ ಮನೋಭಾವನೆ ಅವರನ್ನ ಕಾಡ್ತಿರುತ್ತೆ. ಈ ರಾಜ್ಯ ಅನ್ನೋದೇನಿದೆಯಲ್ಲ, ಇದು ಒಂದ್ ರೀತಿಯ ವಿಷ. ನೋಡೋದಕ್ಕೆ ಏನ್ ಅನ್ಸುತ್ತೆ? ರಾಜ, ಅಧಿಕಾರ ಅಂತ ಹೇಳಿ ಅನ್ಸುತ್ತೆ. ಆದ್ರೆ ಒಂದು ಸರಿ ಯಾರಾದ್ರೂ ಈ ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು ಅಂದ್ರೆ ಅದು ಯಾವ ಸಮ? ವಿಷಯದ ಸಮ. ಆ ವಿಷಯದ ಅಧಿಕಾರದ ಸೋಂಕು ಯಾರ್ಯಾರಿಗೆ ತಾಗುತ್ತೋ, ಯಾರ್ಯಾರು ಹಿರಿಯ ಪೋಸ್ಟ್ಗೆ ಹೋಗ್ತಾರೋ ಅಥವಾ ಯಾರ್ಯಾರು ಉತ್ತಮ ಪೊಸಿಷನ್ ಅಲ್ಲಿ ಇದ್ಬಿಟ್ಟು ಹಣವನ್ನ ಜಾಸ್ತಿ ಸಂಪಾದನೆ ಮಾಡ್ತಿರ್ತಾರೋ ಅಂತವರಿಗೆ ಬುದ್ಧಿ ಮಂಕಾಗ್ಬಿಡುತ್ತೆ. ಅಂದ್ರೆ ಎಲ್ರೂ ಆ ರೀತಿ ಇರ್ತಾರೆ ಅಂತ ಹೇಳೋದಲ್ಲ ಮಕ್ಳೇ. ಕೆಲವರಿಗೆ ಯಾವಾಗ ಹಣ, ಅಧಿಕಾರ ಎಲ್ಲ ಒಟ್ಟಿಗೆ ಬಂದ್ಬಿಡುತ್ತೋ ಅವ್ರ ಮನೋಭಾವ ಹೇಗಾಗ್ಬಿಡುತ್ತೆ ಅಂದ್ರೆ, ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಅಧಿಕಾರ ಇದೆ, ನಾನ್ ಹೇಳ್ದಂಗೆ ಜನ ಕೇಳ್ತಾರೆ ಅನ್ನೋ ಮನೋಭಾವ ಬಂದ್ಬಿಟ್ಟು ಅವ್ರ ಬುದ್ಧಿ ಮಂಕಾಗ್ ಹೋಗ್ಬಿಡುತ್ತೆ. ಅವ್ರು ಏನನ್ನ ಹೊಸದನ್ನ ಕಲಿಬೇಕು ಅಂತ ಅವ್ರಿಗೆ ಅನ್ಸಲ್ಲ. ನನ್ನ ಹತ್ರ ಆಲ್ರೆಡಿ ಎಲ್ಲ ಇದೆ, ನಾನ್ ಯಾಕೆ ಇವ್ರ ಮಾತುಗಳನ್ನ ಕೇಳ್ಬೇಕು ಅನ್ನೋ ಭಾವ ಬರುತ್ತೆ. ಹಾಗಾಗಿ ಇಲ್ಲಿ ಚಂದ್ರಾಪೀಡನಿಗೆ ಏನ್ ಹೇಳ್ತಿದ್ದಾನೆ ಶುಕನಾಸ ಅಂದ್ರೆ, ನೋಡಪ್ಪ, ರಾಜನಾಗ್ತಕ್ಕಂಥವನಿಗೆ ಇಷ್ಟೆಲ್ಲಾ ದೋಷಗಳು ಬರುತ್ತೆ.
ಓಕೆನಾ? ಆದ್ರೆ ನೀನು ಇವುಗಳನ್ನೆಲ್ಲ ಮೀರಿ ರಾಜ್ಯಭಾರವನ್ನ ಮಾಡ್ಬೇಕು. ಹಣ ಹಣದಿಂದ ನಿನಗೆ ಆಸೆಗಳು ಬರುತ್ತೆ, ಹಾಗೇನೆ ಯಾರಿಗೂ ಕೂಡ ಗೌರವ ಕೊಡದೇ ಇರ್ತಕ್ಕಂತಹ ಭಾವನೆ ಬರುತ್ತೆ. ಈ ರೀತಿ ಎಲ್ಲಾ ಭಾವನೆಗಳು ಬರುತ್ತೆ. ಈಗ ಇನ್ನೊಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ನಿಮ್ಗೆ ರಾಮರಾಜ್ಯ ಪಾಠ ಇತ್ತು. ಆ ರಾಮರಾಜ್ಯ ಪಾಠದಲ್ಲಿ ಆ ರಾಮನ ಬಳಿ ಭರತ ಬಂದಿರ್ತಾನೆ ಅಲ್ವಾ? ಭರತ ಬಂದಂತ ಸಂದರ್ಭದಲ್ಲಿ ರಾಮ ಏನ್ ಮಾಡ್ತಾನೆ, ಭರತನಿಗೆ ರಾಜ್ಯವನ್ನ ಯಾವ ರೀತಿ ನಿಭಾಯಿಸ್ಬೇಕು, ಹಾಗೆ ಆ ಖಜಾನೆಯನ್ನ ಯಾವ ರೀತಿ ನೋಡ್ಕೋಬೇಕು, ದೂತನ ಹತ್ರ ಯಾವ ರೀತಿ ವರ್ತಿಸ್ಬೇಕು, ಎಲ್ಲ ಗುಣಗಳನ್ನ ಹೇಳ್ತಾನೆ. ಹಾಗೆ ಕೊನೆಯಲ್ಲಿ ರಾಜನಾದವನು ಏನಿರ್ಬೇಕು, ರಾಜನಲ್ಲಿ ತಲೆದೋರಬಹುದಾದ ಹದಿನಾಲ್ಕು ದೋಷಗಳು ಅಂತ ಏನೋ ಬರುತ್ತೆ ನೋಡಿ. ಸೊ ಈ ಎಲ್ಲಾ ದೋಷಗಳು ಎಲ್ಲಿರುತ್ತೆ? ರಾಜನಾದಂಥವನಿಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀನು ಆ ದೋಷಗಳಿಗೆ ಒಳಗಾಗ್ಬೇಡ ಅಂತ ಹೇಳಿ ಶುಕನಾಸ ಇಲ್ಲಿ ಚಂದ್ರಾಪೀಡನಿಗೆ ಉಪದೇಶವನ್ನ ಮಾಡ್ತಾ ಇದ್ದಾನೆ. ಅರ್ಥ ಆಯ್ತಾ ಎಲ್ರಿಗೂನು? ಓಕೆ ವಿದ್ಯಾರ್ಥಿಗಳೇ, ಆ ಇವತ್ತಿನ ತರಗತಿಯಲ್ಲಿ ನಾನು ಮಾಡಿದಂತಹ ಶುಕನಾಸನ ಉಪದೇಶ ಪಾಠ ಎಲ್ರಿಗೂ ಕೂಡ ಅರ್ಥ ಆಗಿದೆ ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.